ಡಾಕ್ಟರ್ಗಳಿಗೆ ಯಾವುದೇ ರಕ್ಷಣೆಗೆ ನಾವು ನಿಮ್ಮ ಜೊತೆ ಇದ್ದೀವಿ. ನ್ಯಾಯಬದ್ಧವಾಗಿ ನಿಮ್ಮ ಏನೇನು ಬೇಡಿಕೆಗಳಿದೆ, ಬೇಡಿಕೆ ಅಂದರೆ ನಿಮಗೆ ರಕ್ಷಣೆ ಕೊಡುವಂಥ ಕೆಲಸದಲ್ಲಿ ಖಂಡಿತ ನಾವು ಹಿಂದೆ ಬೀಳುವಂಥದ್ದಿಲ್ಲ. ಆದರೆ ನಿಮ್ಮ ಅಸೋಸಿಯೇಷನ್ ಹತ್ರ ಹೇಳೋದು, ದಯಮಾಡಿ ರಾಜಕೀಯ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನಾಳೆ ಪಬ್ಲಿಕ್ ಹೇಳ್ತದೆ, ಒಂದು ಕಡೆಯಿಂದ ಒಂದು ಒಬ್ಬರು ರಾಜಕೀಯ ಮಾಡಿದರೆ ರಾಜಕೀಯ ಮಾಡಿದವರು ಮನೆಗೆ ಹೋಗ್ತಾರೆ, ನಾವು ರಾಜಕೀಯ ಮಾಡಿ ಮನೆಗೆ ಹೋಗ್ತೀವಿ. ನಿಮ್ಮ ಆಸ್ಪತ್ರೆ ನೀವು ನಡೆಸಬೇಕಾಗ್ತದೆ, ಅಲ್ಲಿ ಸಾರ್ವಜನಿಕರಿಗೆ ಅಲ್ಲಿ ನ್ಯಾಯ ಸಿಗಬೇಕಾಗ್ತದೆ, ಅವರಿಗೆ ಆರೋಗ್ಯ ಸಿಗಬೇಕಾಗ್ತದೆ. ಅದನ್ನೆಲ್ಲ ನೀವು ಅರಿವುಳ್ಳವರು, ನೀವು ಅದನ್ನು ತಿಳ್ಕೊಳ್ಬೇಕು. ರಾಜಕೀಯದವರು ನಮ್ಮಂಥವ್ರು ಏನು ಮಾಡ್ತಾರೆ ಅಂದರೆ ಅಡ್ವರ್ಟೈಸ್ಮೆಂಟ್ ತಗೊಳ್ಳಿಕ್ಕೆ ಮಾಡ್ತಾರೆ, ಮತ್ತು ಲಾಸ್ಟಿಗೆ ಯಾರು ಇರುವುದಿಲ್ಲ, ಅವರಿಗೆ ಇರುವಾಗ ಅವ್ರು ಕೈ ಬಿಡ್ತಾರೆ. ಆದ್ದರಿಂದ ನಿಮ್ಮ ಹತ್ರ ನಾವು ವಿನಂತಿ ಮಾಡ್ಕೊಳ್ಳೋದು, ನಿಮ್ಮ ಪರವಾಗಿ ನಾವಿದ್ದೇವೆ. ನಿಮಗೆ ಕಾನೂನಿನಲ್ಲಿ ಯಾವ ರೀತಿ ಅದಕ್ಕೆ ಅವರಿಗೆ ಶಿಕ್ಷೆ ಕೊಡಬೇಕು ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ, ನಿಮಗೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ನೀವು ಯಾವ ಕಮಿಟಿಯವರು ನನ್ನ ಹತ್ರ ಮಾತಾಡಲಿಲ್ಲ ಇಷ್ಟರವರೆಗೆ. ಇವಾಗ ಪುತ್ತೂರಾಯವರು ಬೆಳಿಗ್ಗೆ ನನಗೆ ಫೋನ್ ಮಾಡಿದ್ದು, ಇಲ್ಲಾಂದರೆ ನಾನು ಅವರನ್ನು ನಿನ್ನೆನೇ ಇದರ ಬಗ್ಗೆ ಕ್ರಮವನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡಿದೆ. ನನಗೆ ರಾತ್ರಿ ಹನ್ನೊಂದು ಗಂಟೆಗೆ ಗೊತ್ತಾಗಿರುವಂಥದ್ದು. ನಿಮ್ಮ ಹಿಂದೆ ನಾವಿದ್ದೇವೆ, ನಿಮಗೆ ಅನ್ಯಾಯ ಹೋದರೆ ನಾವು ಬಿಡುವುದೇ ಇಲ್ಲ. ಈ ಹಿಂದೆ ಕೂಡ ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವರು ಬಂದು ಜೋರು ಮಾಡೋದು. ಸರ್ಕಾರಿ ಆಸ್ಪತ್ರೆ ಏನಾಗಿದೆ ಅಂತ ಹೇಳಿದ್ರೆ ಯಾರ್ದು ನಮ್ಮದೇ ಅಂತ ಆಗ್ಬಿಟ್ಟಿದ್ದಾರೆ ಜನಗಳಿಗೆ. ದಯಮಾಡಿ ಜನ ಕೂಡ ತಿಳ್ಕೊಳ್ಬೇಕು, ಅಲ್ಲಿ ಆಸ್ಪತ್ರೆ ಒಳ್ಳೆ ಕೆಲಸಗಳು ನಡೀತಾ ಇದೆ, ಒಳ್ಳೆಯ ಚಿಕಿತ್ಸೆಗಳು ಕೊಡ್ತಾ ಇದ್ದಾರೆ, ಅದಕ್ಕೆ ಸ್ಪಂದನೆ ಕೊಡುವಂಥ ಕೆಲಸಗಳನ್ನು ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ.
ಕೊನೆಯ ಒಂದು ಕೋರಿಕೆ ನಿಮ್ಮ ಹತ್ರ, ಇದಕ್ಕೆ ಸಂಬಂಧಪಟ್ಟ ಏನು ಸೆಕ್ಷನ್ ಅನ್ನ ಪೊಲೀಸ್ ಇಲಾಖೆಯವರು ಮಾಡಿಲ್ಲ, ಆ ಸೆಕ್ಷನ್ ಅನ್ನ ನಾವು ಹಾಕಬೇಕು ಅಂತ ಆಗ್ರಹಿಸಿದ್ದು, ತಾವು ಕೂಡ ಅದಕ್ಕೆ ಹಾಕಿ ಅಂತ ಹೇಳಿ ಹೇಳಿದ್ದೀರಿ.
ಹೇಳಿ ನೋಡಿ, ಈವಾಗಲೇ ನೀವು ಹೇಳಿದಿರಿ, ಅದು ಏನೇನು ನೀವು ಅದಕ್ಕೆ ಕೆಲವು ಕಂಪ್ಲೇಂಟ್ ಕೊಡುವಾಗ ಅದರಲ್ಲಿ ಕೆಲವು ಅಟ್ರಾಕ್ಷನ್ ಆಗೋದು, ಅದನ್ನು ಏನು ನೀವು ರಿವೈಸ್ಡ್ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ಖಂಡಿತ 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 ಗಮನ ಗಮನ ಅಲ್ಲ, ಅದರ ಬಗ್ಗೆ ಕ್ರಮ ತಗೊಳ್ತೀವಿ.
ಅದ ನಾವು ಮಾಡ್ತಾ ಅದನ್ನ ನಾವು ಮಾಡ್ತಾ ಇದ್ದೇವೆ. ದಯವಿಟ್ಟು ಅದಕ್ಕೆ ಕೂಡ ಪೊಲೀಸ್ ಇಲಾಖೆ ಗಮನ ವಹಿಸಬೇಕು ಅಂತ ತಗೊಳ್ಬೇಕು ಅಂತ ನಮ್ಮ ಅರಿಕೆ.